ತುಂಬ ಜನ jio ಸಿಮ್ ಇರೋರು ಅಂದ್ಕೊಂಡಿರ್ತೀರ, ಸೊ ನನಗೆ ಇಂಟರ್ನೆಟ್ ಏನು ಬೇಡ, ಕೇವಲ ಕಾಲಿಂಗ್ ಮಾಡೋದಕ್ಕೆ recharge ಮಾಡಿಸ್ಬೇಕು, SMS ಮಾಡೋದಕ್ಕೆ recharge ಮಾಡಿಸ್ಬೇಕು ಅಂತ. ಸೊ ಯಾರ್ಯಾರೆಲ್ಲ jio ಸಿಮ್ನ ಇಟ್ಕೊಂಡಿದ್ದೀರಾ, ಇವಾಗ ಕೇವಲ ನಿಮಗೆ ಕಾಲಿಂಗು ಮತ್ತು ಮೆಸೇಜ್ನ ಮಾಡೋದಕ್ಕೆ ಒಂದು ಆಫರ್ಸ್ಗಳು ಬಂದಿದೆ, ಅಂದರೆ recharge ಪ್ಲ್ಯಾನ್ಗಳು ಬಂದಿದೆ. ಇದು ಮುಂಚೆ ಇರಲಿಲ್ಲ, ಬಟ್ ಇವಾಗ ಬಂದಿದೆ. ಸೊ ಏನೇನು ಪ್ಲ್ಯಾನ್ಸ್ಗಳು ಬಂದಿದೆ ಅನ್ನೋದನ್ನ ನಾವು ನೋಡೋಣ jio ಸಿಮ್ ಯೂಸ್ ಮಾಡ್ತಾ ಇರೋರಿಗೆ. ಸೊ ಅದಕ್ಕಿಂತ ಮುಂಚೆ ದಯವಿಟ್ಟು ಯಾರೆಲ್ಲ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ನೋಡ್ತಾ ಇರೋಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡ್ಕೊಳ್ಳಿ. ಓಕೆ, ಸೊ ನಿಮ್ಮ ಫ್ರೆಂಡ್ಸ್ಗಳು ಯಾರು jio ಸಿಮ್ ಯೂಸ್ ಮಾಡ್ತಾರೆ ಅವ್ರಿಗೆ ಒಂದು ವಿಡಿಯೋನ ಶೇರ್ ಮಾಡಿ, ತುಂಬ ಹೆಲ್ಪ್ ಆಗ್ಬೋದು. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ ಗೈಸ್. ಆ್ಯಕ್ಚುಲಿ ನಿಮಗೆ recharge ಮಾಡ್ಕೊಳ್ಳೋದಕ್ಕೆ ಎರಡು ಹೊಸ ಪ್ಲ್ಯಾನ್ಸ್ಗಳು ಬಂದಿದ್ದಾವೆ. ಕೇವಲ ನೀವು ಫೋನ್ ಕಾಲು ಮತ್ತು SMS, ಆಯಿತಾ? ಇಂಟರ್ನೆಟ್ ಗಿಂಟರ್ನೆಟ್ ಏನೂ ಕೂಡ ಇರಲ್ಲ ಇದರಲ್ಲಿ. ಸೊ jio ಸಿಮ್ ಅವ್ರದ್ದು ನಾನು ಇವತ್ತು ಹೇಳ್ತಾ ಇದ್ದೀನಿ. ನಿಮ್ದೇನಾದರೂ ಬೇರೆ ಸಿಮ್ ಆಗಿತ್ತು ಅಂತಂದರೆ ಕಮೆಂಟ್ ಮಾಡಿ, ಆ ಸಿಮ್ ಅವ್ರಿಗೂ ಕೂಡ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ, ಕೇವಲ ಕಾಲಿಂಗು ಮೆಸೇಜ್ ಮಾಡೋದಕ್ಕೆ ಪ್ಲ್ಯಾನ್ಸ್ಗಳು ಮಾತ್ರ. ಓಕೆ, ಸೊ ಇದು ಹೊಸ್ದಾಗಿ ರಿಲೀಸ್ ಮಾಡಿರೋದು jio ಅವರು, ಅದಕ್ಕೋಸ್ಕರ ಇವಾಗ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದೇ ಥರ ಬೇರೆ ಒಂದು ಸಿಮ್ ಅವರು ಕೂಡ ರಿಲೀಸ್ ಮಾಡಿದ್ದಾರೆ, ನಾನು ಇವತ್ತು ಜಿಯೋದು ಮಾತ್ರ ಮಾತಾಡ್ತಾ ಇದ್ದೀನಿ. ನೋಡಿ, ಫಸ್ಟ್ ಪ್ಲ್ಯಾನ್ ಬಂದು ಕೇವಲ ಕಾಲಿಂಗ್ ಪ್ಲ್ಯಾನು. ಸೊ 448 ರೂಪಾಯಿನ ನೀವು ಕೊಡ್ತು ಅಂತಂದರೆ, ಸೊ ಇಲ್ಲಿ ನಿಮಗೆ 84 ದಿನಗಳ ಕಾಲ ವ್ಯಾಲಿಡಿಟಿ ಸಿಗುತ್ತೆ, 84 ಡೇಸ್ ತನಕ. ಸೊ ನಿಮಗೆ ವ್ಯಾಲಿಡಿಟಿ ಸಿಗುತ್ತೆ. ಜೊತೆಗೆ ವಾಯ್ಸು ಅನ್ಲಿಮಿಟೆಡ್, ನೀವು ಎಷ್ಟೊತ್ತಾದರೂ ಮಾತಾಡ್ಬೋದು, ಆಯಿತಾ, 84 ಡೇಸ್ ತನಕ. ಆ್ಯಂಡ್ ಅದ್ರ ಜೊತೆಗೆ ನಿಮಗೆ 1000 SMS ನಿಮಗೆ ಸಿಗ್ತಾ ಇದೆ. 1000 SMSಗಳನ್ನ ನೀವು ಮಾಡಬಹುದು, ಆಯಿತಾ. ಸೊ ಈ ಒಂದು ಆಫರಲ್ಲಿ ನಿಮಗೆ ಸಿಗ್ತಾ ಇದೆ. ಜೊತೆಗೆ ಇದ್ರ ಜೊತೆಗೆ ಇನ್ನೊಂದಷ್ಟು ಬೆನಿಫಿಟ್ಸ್ಗಳು ಸಿಗ್ತಾ ಇದೆ. ಏನು ಅಂತಂದರೆ jio ಟಿವಿನ ನೀವು ನೋಡ್ಬೋದು ಫ್ರೀಯಾಗಿ, ಆಯಿತಾ. jio ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಂಡು jio ಟಿವಿನ ನೀವು ನೋಡ್ಬೋದು. ಆಮೇಲೆ jio ಸಿನಿಮಾ ಆ್ಯಪಲ್ಲೂ ಕೂಡ ನೀವು ಸಿನಿಮಾಗಳನ್ನ ನೀವು ನೋಡ್ಬೋದು. ಇದೊಂದು ಫ್ರೀಯಾಗಿ ಸಿಗ್ತಾ ಇದೆ ನೀವು ಈ ಪ್ಲ್ಯಾನನ್ನು recharge ಮಾಡಿಕೊಂಡ್ರೆ. ಆ್ಯಂಡ್ ಅದ್ರ ಜೊತೆಗೆ jio ಕ್ಲೌಡು ಕೂಡ ನಿಮಗೆ ಸಿಗ್ತಾ ಇದೆ. ಓಕೆ, ಸೊ ಈ ಮೂರು ಆಪ್ಷನ್ಸ್ಗಳು ಬೆನಿಫಿಟ್ಸ್ಗಳು ನಿಮಗೆ ಸಬ್ಸ್ಕ್ರಿಪ್ಷನ್ ನಿಮಗೆ ಎಕ್ಸ್ಟ್ರಾ ಸಿಗ್ತಾ ಇದೆ. ಬಟ್ ಇದರಲ್ಲಿ ಇಂಟರ್ನೆಟ್ ಇಲ್ಲ, ಇದೊಂದು ಮೈಂಡಲ್ಲಿ ಇಟ್ಕೊಳ್ಳಿ. 84 ದಿನ ಇಂಟರ್ನೆಟ್ ಇಲ್ಲ. ಓಕೆ, ಸೊ ಕೇವಲ ಕಾಲಿಂಗು SMS ಮಾಡೋದಕ್ಕೆ ಈ ಒಂದು ಆಫರ್ ಬಂದಿರೋದು. ಇದು ಫಸ್ಟ್ ಆಫರು. ಇನ್ನು ನೆಕ್ಸ್ಟ್ ಆಫರ್ ಬಂದು 1748 ರೂಪಾಯಿಗೆ ಒಂದು ಪ್ಲ್ಯಾನ್ ಬಂದಿದೆ. ಈ ಒಂದು ಪ್ಲ್ಯಾನಲ್ಲಿ same Jio TV, Jio cinema, Jio cloud compulsory ಇದ್ದೇ ಇರುತ್ತೆ. ಫ್ರೀಯಾಗಿ ನಿಮಗೆ ಸಬ್ಸ್ಕ್ರಿಪ್ಷನ್ ಸಿಗ್ತಾ ಇದೆ. ಆ್ಯಂಡ್ ಅದ್ರ ಜೊತೆಗೆ ವ್ಯಾಲಿಡಿಟಿ ನೀವು ಕೇಳಿದ್ರೆ ಇದರಲ್ಲಿ 336 ದಿನ ವ್ಯಾಲಿಡಿಟಿ ಸಿಗ್ತಾ ಇದೆ. ಅಂದರೆ ನಿಯರ್ ಒಂದು ವರ್ಷದ ವ್ಯಾಲಿಡಿಟಿ, ನಿಯರ್ ಒಂದು ವರ್ಷ ಫುಲ್ ಏನು ಕಂಪ್ಲೀಟ್ ಆಗಲ್ಲ. ಒಂದು ವರ್ಷ ಅಂತಂದರೆ 365 ಡೇಸು. ಸೊ ಇಲ್ಲಿ ಕಂಪ್ಲೀಟ್ ಆಗಲ್ಲ, ಬಟ್ ನಿಯರ್ ಒಂದು ವರ್ಷದ ನಿಯರ್ಗೆ ನೀವು ಹೋಗ್ಬೋದು. 336 ಡೇಸ್ ನಿಮ್ಗೆ ಇದರಲ್ಲಿ ಸಿಗುತ್ತೆ ವ್ಯಾಲಿಡಿಟಿ. ಜೊತೆಗೆ ವಾಯ್ಸು ನಿಮಗೆ ಅನ್ಲಿಮಿಟೆಡ್ ಸಿಗುತ್ತೆ, ಎಷ್ಟೊತ್ತಾದರೂ ನೀವು ಫೋನಲ್ಲಿ ಮಾತಾಡ್ಬೋದು. SMS ಬಂದು ಇದಕ್ಕೆ 3600 SMSನ ನೀವು ಮಾಡ್ಬೋದು. ಈ ಒಂದು ಪ್ಲ್ಯಾನ್ನ ರಿಲೀಸ್ ಮಾಡಿದ್ದಾರೆ 1748 ರೂಪಾಯಿಗೆ. ಇವೆರಡು ಪ್ಲ್ಯಾನ್ಸ್ಗಳು ಕೇವಲ ಸದ್ಯಕ್ಕೆ ರಿಲೀಸ್ ಮಾಡಿರೋದು ಕೇವಲ ಫೋನ್ ಕಾಲು SMS ಮಾಡೋದಕ್ಕೆ, ಆಯಿತಾ. ಇದರಲ್ಲಿ ಯಾವುದೇ ಥರ ಇಂಟರ್ನೆಟ್ ಇರೋದಿಲ್ಲ. ಓಕೆ, ಎಂಜಾಯ್ ಮಾಡಿ. ಇದಿಷ್ಟು jio ಕಡೆಯಿಂದ ಬಂದಿರುವಂಥ ಹೊಸ ಪ್ಲ್ಯಾನ್ಸ್ಗಳು. ಹೇಗನ್ನಿಸ್ತು ವಿಡಿಯೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. Love you all.